ನಾವು ಈ ಒಂದು ಕನಕದಾಸ ಜಯಂತಿಯನ್ನು davangere ಯಲ್ಲಿ ಅದ್ಧೂರಿಯಾಗಿ ಮಾಡ್ಬೇಕಂತಂದು ನಮ್ಮ ಸಮಾಜ ವತಿಯಿಂದ ಹಾಗೂ ಶೋಷಿತ ವರ್ಗದವರಿಂದ ಇದು ಪ್ರೇರಣೆ ಮಾಡ್ಕೊಂಡು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಕ್ಕೆ ಏನು ಬೇಕೋ ನಮ್ಮ ಶ್ರೀನಿವಾಸರವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಿ ಅವ್ರ ಸಮ್ಮುಖದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಅವರು ಈ ಕಾರ್ಯಕ್ರಮ ನಡೆಸ್ಬೇಕಂತ ತೀರ್ಮಾನ ಮಾಡ್ಕೊಂಡಿದ್ವಿ. ಅದೇ ಪ್ರಕಾರ ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಾದ್ಯಂತ ಸಮಾಜದ ಮುಖಂಡರು ಹಾಗೂ ತಾಲೂಕು ಅಧ್ಯಕ್ಷರುಗಳು, ಇನ್ನು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಸಚಿವ ಸಂಪುಟ ಸಚಿವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೇವೆ. ಅವರೆಲ್ಲರೂ ಬಂದು ಇವತ್ತಿನ ಈ ಕಾರ್ಯಕ್ರಮಕ್ಕೆ ಐದನೇ ತಾರೀಕಿನ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿಕೊಡ್ತಾರಂತ ತಿಳ್ಕೊಂಡು ನಮ್ಮ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಸಮ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಾಗಿ ತಮ್ಮಲ್ಲಿ ಈ ಮುಖಾಂತರ ತಮ್ಮ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಸ್ಥಳ davangere high school ಮೈದಾನ ಹಾಗೂ ಈ ಒಂದು ಮೈದಾನದಲ್ಲಿ ಬೃಹದಾಕಾರವಾಗಿ ಪೆಂಡಲ್ ಸಮೇತ ಈ ಒಂದು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಯಶಸ್ವಿಯಾಗಿ ನಡೆಯೋಕ್ಕೆ ಏನು ಬೇಕೋ ಅದನ್ನೆಲ್ಲ ಸಹಕಾರ ಮಾಡ್ತಾ ಮಾಡಿದ್ದಾರೆ ನಮ್ಮ ಸಮಾಜ ಬಾಂಧವರು. ಇನ್ನೂ ಹೆಚ್ಚಿನ ರೀತಿಯಾಗಿ ಜನ ಬಂದು ಅವತ್ತಿನ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಈ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ನಮಸ್ಕಾರ. davangere ಜಿಲ್ಲೆಯಲ್ಲಿ ಕನಕ ಜಯಂತಿನ ಅದ್ಧೂರಿಯಿಂದ ಮಾಡ್ಬೇಕು ಅಂತಂದು ಬರೀ ನಮ್ಮ ನಮಗಷ್ಟೇ ಕನಕ ಜಯಂತಿ ನಾವು ಮಾಡ್ತಿದ್ವಿ. ಎಲ್ಲ ಶೋಷಿತ ವರ್ಗರಿಗೆ ಸೇರಿ ಕನಕ ಜಯಂತಿನ ನಾವು ಕನಕರನ್ನ ಒಬ್ರಿಗೆ ಸೀಮಿತ ಮಾಡೋದು ಬೇಡ, ಎಲ್ಲರಿಗೂ ಕನಕದಾಸರ ಪ್ರೇರಣೆ, ನಮಗೊಬ್ಬರಿಗೆ ಅಂತ ಪ್ರೇರಣೆ ಆಗಿಲ್ಲ, ಕನಕದಾಸ ಎಲ್ಲರಿಗೂ ಪ್ರೇರಣೆ. ಹಂಗೆ ಆ ಆ ಇದಕ್ಕೋಸ್ಕರ ಕನಕ ಜಯಂತಿನ ನಾವೆಲ್ಲ ಶೋಷಿತ ವರ್ಗನ ಸೇರ್ಕೊಂಡು ನಾವು ಕನಕ ಜಯಂತಿ ಮಾಡ್ಬೇಕಂತ ಭಾಳ ಒಂದು ಎಸ್ಟಿಮೇಟ್ ಹಾಕ್ಯಂದೇ ಮಾಡ್ತಿದ್ವಿ. ಮಾನ್ಯ ಮುಖ್ಯಮಂತ್ರಿಗಳನ್ನ ಕರೆಸಿ ಇದನ್ನು ಒಂದು ಅದ್ಧೂರಿಯಾಗಿ ಮಾಡಿ ನಮ್ಮ ಜಿಲ್ಲಾ ಕಮಿಟಿ, davangere ಜಿಲ್ಲಾ ಕಮಿಟಿಯಿಂದ, ಕುರುಬರು ಜಿಲ್ಲಾ ಕಮಿಟಿಯಿಂದ ಇದು ಮಾಡ್ತಿದ್ದೀವಿ. ಎಲ್ಲ ಮಹಾಸ್ವಾಮಿಗಳು ಬರ್ತಿದ್ದಾರೆ, ಎಲ್ಲ ಸ್ವಾಮಿಗಳು ಸ್ವಾಮಿಗಳು ಬರ್ತಿದ್ದಾರೆ, ಸಚಿವ ಸ್ವಾಮಿಗಳು ಸಚಿವರು ಬರ್ತಿದ್ದಾರೆ, ನಮ್ಮ ಮಹಾನಗರ ಪಾಲಿಕೆ ಸದಸ್ಯರು. ಒಂದು ಸ್ವಲ್ಪ ಶಕ್ತಿ ಮೀರಿ ಪ್ರಯತ್ನ ಮಾಡಿ ಇದೊಂದು ಯಶಸ್ವಿಯಾಗಿ ಮಾಡ್ಬೇಕಂತಂದು ಮಾಡ್ಬೇಕಂತ ನಮ್ಮ ಜಿಲ್ಲೆಯ ಕುರುಬರ ಸಂಘ ವತಿಯಿಂದ ಕೇಳ್ಕೊತಿದ್ವಿ.
ಇವತ್ತು ಇಲ್ಲಿ ನಾವು ಸೇರ್ಕೊಂಡಿರೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ದಾಸಶ್ರೇಷ್ಠ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತ್ಯೋತ್ಸವವನ್ನು ಆಚರಣೆ ಮಾಡೋದಕ್ಕೋಸ್ಕರ ನಮ್ಮ ಸಿದ್ದರಾಮಯ್ಯನವರ ಮಿತ್ರ ಬಳಗ ಮತ್ತು davangere ಕುರುಬ ಸಮಾಜದ ವತಿಯಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಬರೀ ಇದು ಕನಕದಾಸರು ಅಂತ ಹೇಳಿದ್ರೆ ಬರೀ ಕುರುಬ ಸಮಾಜಕ್ಕೆ ಸೀಮಿತ ಅಲ್ಲ, ಎಲ್ಲ ಶೋಷಿತ ವರ್ಗ, ಎಲ್ಲ ಸಮುದಾಯಗಳಿಗೂ ಸೇರಿ ಸೇರಿರೋದು ಅಂತಂದು ಹೇಳಿ ನಮ್ಮ ಏನು jn srinivas ಅವರ ನೇತೃತ್ವದಲ್ಲಿ ಇಲ್ಲ ಎಲ್ಲ ಸಮುದಾಯಗಳನ್ನು ಸೇರಿಸಿ ಒಂದು ಕನಕ ಜಯಂತ ಜಯಂತ್ಯೋತ್ಸವವನ್ನು ಆಚರಣೆ ಮಾಡೋಣ ಅನ್ನೋದು ಅವರ ಒಂದು ಆಶಯ ಆಗಿತ್ತು. ಹಾಗಾಗಿ ಬರೀ ಇದು ಒಂದೇ ಇದು ಅಲ್ಲ, ಮತ್ತು ಸಿದ್ದರಾಮಯ್ಯನವ್ರನ್ನೂ ಇಲ್ಲಿ ಕರೆಸಿ ಉನ್ನತ ಮಟ್ಟ, ಬೃಹತ್ತಾಗಿ ಉನ್ನತ ಮಟ್ಟದಲ್ಲಿ ಮಾಡೋ ಅಂಥ ಒಂದು ಕಾರ್ಯಕ್ರಮವಾಗಬೇಕು ಅಂತ ಹೇಳಿ ಅವರ ಆಶೆ ಆಗಿರೋದ್ರಿಂದ ನಾವು ಈ ವೇದಿಕೆ ಕೂಡ ಇಲ್ಲಿ ರೆಡಿ ಮಾಡ್ತಾಯಿದ್ದೀವಿ. ಇಲ್ಲಿ ಎಲ್ಲ ಶೋಷಿತ ವರ್ಗದ ಜಿಲ್ಲಾ ಅಧ್ಯಕ್ಷರು ಹಾಗೂ ಎಲ್ಲ ನಮ್ಮ ಮಠಾಧೀಶರನ್ನು, ಆಮೇಲೆ ನಮ್ಮ ಕುರುಬ ಸಮಾಜದ ಎಲ್ಲ ತಾಲೂಕಿನ ಅಧ್ಯಕ್ಷರುಗಳು, ಆಮೇಲೆ ಎಲ್ಲ ಸಚಿವರು, ಸಂಪುಟದ ಸಚಿವರು ಕೂಡ ಇಲ್ಲಿ ಮಹಾನಗರ ಪಾಲಿಕೆ ಮೇಯರ್ ಅವರು, ಮಹಾನಗರ ಪಾಲಿಕೆ ಸದಸ್ಯರು ಕೂಡ ಇದರೊಳಗೆ ಪಾಲ್ಗೊಳ್ತಾ ಇದ್ದಾರೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಮುದಾಯದವರು ಆಗಮಿಸಿ ಯಶಸ್ವಿ ಮಾಡಿಕೊಡ್ಬೇಕು ಅಂತಂದು ಅವರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದಾರೆ.
davangere ಕುರುಬ ಸಮಾಜ ಹಾಗೂ ಸಿದ್ದರಾಮಯ್ಯ ಅಭಿಮಾನಿ ಬಳಗ ವತಿಯಿಂದ ಬೆಣ್ಣಿನಗರ ವೈಭವದ ಜಿಲ್ಲಾ ಮಟ್ಟದ ಐನೂರ ಮೂವತ್ತೇಳನೇ ಕನಕ ದಾಸಶ್ರೇಷ್ಠ ಕನಕದಾಸರ ಜಯಂತ್ಯೋತ್ಸವ ಈ ಕಾರ್ಯಕ್ರಮಕ್ಕೆ ನಾಡಿನ ದೊರೆಯಾದಂಥ ಅಹಿಂದ ವರ್ಗದ ನಾಯಕ ಸನ್ಮಾನ್ಯ ಸಿದ್ದರಾಮಯ್ಯನವರು ಆಗಮಿಸುತ್ತಿದ್ದಾರೆ. ಇದರ ಜೊತೆಗೆ ಸಚಿವ ಸಂಪುಟ ಜಿ ಪರಮೇಶ್ವರು, ಎಸ್ ಸಿ ಮಹದೇವಪ್ಪನವರು, ಸತೀಶ್ ಜಾರಕಿಹೊಳಿಯವರು, ಆ, ಜಮೀರ್ ಅಹ್ಮದ್ ಸಾಹೇಬರು, Santosh Lad, Shivaraj S Tangadagi, Prabha Mallikarjun, H M Revanna. ಅಧ್ಯಕ್ಷತೆಯನ್ನು ಜೆ ಎನ್ ಶ್ರೀನಿವಾಸ್ ಅವರಿಂದ ಕುರುಬ ಸಮಾಜದ ವತಿಯಿಂದ ಅವರನ್ನು ಅಧ್ಯಕ್ಷತೆ ವಹಿಸಿದ್ದಾರೆ. ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ದಾಸಶ್ರೇಷ್ಠ ಕನಕದಾಸರ ಪುತ್ಥಳಿಯನ್ನು ಉದ್ಘಾಟನೆ ಮಾಡುತ್ತಿದ್ದಾರೆ ಅವತ್ತು. ಇದರ ಜೊತೆಗೆ ವೇದಿಕೆಯ ಉದ್ಘಾಟಕರಾಗಿ ಸಿದ್ದರಾಮಯ್ಯನವರು ಆಗಮಿಸುತ್ತಿದ್ದಾರೆ. ಮತ್ತು ಡಾಕ್ಟರ್ ಶಾಮನೂರು ಶಿವಶಂಕರಪ್ಪರು, ಸ್ಥಳೀಯ ಶಾಸಕರು, davangere ಜಿಲ್ಲೆಯ ಸಮಸ್ತ ಶಾಸಕರು, ಆ ಹಾಲಿ ಶಾಸಕರು ಮತ್ತು ಮಾಜಿ ಎಂ ಪಿ ಎಮ್ ಎಲ್ ಎಗಳು ಸಹ ಈ ಕಾರ್ಯಕ್ರಮಕ್ಕೆ ಒಳಗೊಂಡು ಕರೆಯುತ್ತೇವೆ. ನಮ್ಮ ಜೊತೆಗೆ ಸಮಾಜದ ಕೆ ಕಾಂತರಾಜ್, ಹಿರಿಯ ನ್ಯಾಯವಾದಿಗಳು, ಹೈಕೋರ್ಟ್ ಜಡ್ಜು, ಮಾಜಿ ಅಧ್ಯಕ್ಷರು, ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ, ಇವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ವಿಶೇಷವಾಗಿ ಸನ್ಮಾನ ಕಾರ್ಯಕ್ರಮಕ್ಕೆ ಡಾಕ್ಟರ್ ಮುದ್ರಲಾ ಎಂ ಎಲ್ ಪ್ರಧಾನ ಸಮ್ಮುಖದಲ್ಲಿ ಪ್ರಧಾನಿ ಸಮ್ಮುಖದಲ್ಲಿ ಏಕ್ ದಿವಸ್ ಬಿ ಎಸ್ ಎಫ್ ಸ್ಥಾಪಕರು ದಿನದಂದು ಯಶಸ್ವಿ ಕಮಾಂಡರ್ ಆಗಿ ನಿಲ್ಲಿಸುವ ದಕ್ಷಿಣ ಭಾರತದ ಮೊದಲೇ ಮಹಿಳೆ, ಕುರುಬ ಸಮಾಜದ ಮೊದಲೇ ಮಹಿಳೆ ದಕ್ಷಿಣ ಭಾರತದ, ಇವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೇವೆ, ಆಗ ಸನ್ಮಾನಿತರಾಗಿ ಕರೆ ಕೊಟ್ಟೇವೆ. ಇದರ ಜೊತೆಗೆ ಅತಿಥಿಗಳಾಗಿ ನಮ್ಮ ಅಕ್ಕಪಕ್ಕದ ಇರತಕ್ಕಂಥ ಅನ್ಯ ಸಮಾಜದ B Veeranna, L M A ಚನ್ಮಂತಪ್ಪನವರು, B H Veerabhadrappa, Srinivas Shivaganga, ಆ, ಶೇಖ್ ಅಹಮದ್, ಬಸಾಪುರದ ನಾಗೇಂದ್ರಪ್ಪ, ಕೆ ತಿಪ್ಪಣ್ಣ, ಇನ್ನು ಅನೇಕ ಅಹಿಂದ ಶೋಷಿತ ಸಮುದಾಯದ ಅಧ್ಯಕ್ಷರುಗಳನ್ನು ಸಹ ಈ ಕಾರ್ಯಕ್ರಮಕ್ಕೆ ಕರೆಕೊಳ್ತೇವೆ. ಮತ್ತು ಕುರುಬ ಸಮಾಜದ ಎಲ್ಲ ತಾಲೂಕಿನ ಅಧ್ಯಕ್ಷರುಗಳು ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಮ್ಮ ಜಿಲ್ಲಾ ಕಮಿಟಿ ಮಾಡ್ಯಾರೆ. ಈ ಈ ಈ ಸಂದೇಶ ಮುಖಾಂತರ davangereಯ ಮೂಲೆ ಮೂಲೆಯ ಇರತಕ್ಕಂಥ ಸಿದ್ದರಾಮಯ್ಯ ಅಭಿಮಾನಿಗಳು, ಕುರುಬ ಸಮಾಜದ ನಾಯಕರು, ಕುರುಬ ಸಮಾಜದ ಮುಖಂಡರು, ಎಲ್ಲ ಸಂಘ ಸಂಸ್ಥೆಯ ಸ್ಥಳೀಯ ಮುಖಂಡರು ಮತ್ತು ಕನಕದಾಸರ ಭಕ್ತರು ಈ ಕಾರ್ಯಕ್ರಮಕ್ಕೆ ಬಂದು ನಾಲ್ಕು ಮತ್ತು ಐದನೇ ತಾರೀಕಿನಂದು ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿ ಈ ಕಾರ್ಯ ಬಲಪಡಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.